ಪಾದ ಉರಿ. ಸೊ ನಿಮ್ಮ ಪಾದನ ಕಂಟ್ರೋಲ್ ಮಾಡೋದು ಮೆರಿಡಿಯನ್ ಬಂದ್ಬಿಟ್ಟು spleen and stomach. Eighty percent spleen and twenty percent stomach. ಯಾರಿಗೆ ಸ್ಪ್ಲೀನ್ ಅಂಡ್ ಸ್ಟಮಕ್ ವೀಕ್ ಆಗಿರುತ್ತೆ ಅವ್ರಿಗೆ ಪಾದ ಉರಿ ಬರುತ್ತೆ. Most of the time eighty percent of the time ಯಾರಿಗೆ ಅಂದ್ರೆ diabetic. Diabetic is not a disease. Diabetic ಬಂದ್ಬಿಟ್ಟು it's spleen and stomach weakness, digestion weak ಇರುತ್ತೆ ಅವರಿಗೆ ನಾರ್ಮಲಿ ಪಾದ ಇದು ಬರುತ್ತೆ. Will strengthen. So ಎರಡು ಕಲರ್ ತಗೊಳ್ಳಿ, ಒಂದು ಸ್ಕೈ ಬ್ಲೂ, ಇನ್ನೊಂದು ಆರೆಂಜ್. ಎಲ್ಲಿ ಹಾಕ್ತೀವಿ ಅಂತಂದ್ರೆ ಸ್ಪ್ಲೀನ್ ಜಾಯಿಂಟಿಗೆ, ಬಲಗೈ ಉಂಗುರ ಬೆರಳು ಥರ್ಡ್ ಜಾಯಿಂಟಿಗೆ ನೀವು ಆರೆಂಜ್ ಕಲರ್ ಹಾಕಿ, ಜಸ್ಟ್ ಒಂದು ಲೈನ್. ಅದ್ರ ಜೊತೆಗೆ ನಿಮಗೆ ಸ್ಪ್ಲೀನ್ ವೀಕ್ ಇರೋದ್ರಿಂದ ದೇಹದ ಕೆಳಭಾಗದಲ್ಲಿ ಸರ್ಕ್ಯುಲೇಷನ್ ಆಗ್ತಿರಲ್ಲ, ಸೊ ಅದರಿಂದ ನಿಮಗೆ ಒಂದು ಉರಿ ಬರ್ತಾ ಇರುತ್ತೆ. ನೀವು ಎಡಗೈ ತೋರು ಬೆರಳು ಮೂರನೇ ಜಾಯಿಂಟ್ಗೆ ಸ್ಕೈ ಬ್ಲೂ ಕಲರ್ ಹಾಕಿ. ಇದನ್ನ ಡೈಲಿ ಹಾಕ್ತಾ ಬನ್ನಿ. ಫಸ್ಟ್ ವೀಕ್ ಡೈಲಿ ಹಾಕಿ, ವಿತಿನ್ ಒನ್ ವೀಕಲ್ಲಿ ನಿಮಗೆ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಎರಡನೇ ವಾರದಿಂದ ನೀವು ಆಲ್ಟರ್ನೇಟಿವ್ ಡೇಸ್ ಇಲ್ಲ ಮೂರು ದಿನಕ್ಕೆ ಒಂದ್ಸತಿ ಹಾಕಿದ್ರೆ ಸಾಕು. ಇದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನೀವು ಹಸಿವಿದ್ರೆ ಮಾತ್ರ ಊಟ ಮಾಡಿ. ಎರಡನೇದು ಏನು ಗೊತ್ತಾ, ಯಾವುದೇ ಕಾರಣಕ್ಕೂ ಈ ಈ ಕಂಪ್ಲೀಟ್ ಪಾದ ಉರಿ ಕಡಿಮೆ ಆಗೋ ತನಕ ಸಿಹಿ ಆಗಿರೋದು ಏನೂ ತಿನ್ಬೇಡಿ. ಸರ್ ನಾನು ಬೆಲ್ಲ ತಿನ್ಲ, ಜೇನುತುಪ್ಪ ತಿಂದ್ರ ಯಾವುದೂ ಇಲ್ಲ. ಸ್ವೀಟ್ ಕಡಿಮೆ ಮಾಡಿದ್ರೆ ಮಾತ್ರ ಸಾಲ್ವ್ ಆಗೋದು. Thank you.